ನೋಡೋಗು, ಟೈಮ್ ಆಯಿತು, ಸ್ನಾನ ಮಾಡು ಪಾಪು. Hi, hello, good morning. Voice change ಆಗಿದೆ, ಗಂಟ್ಲೆಲ್ಲ ಕಫ ಆಗಿಬಿಟ್ಟೈತೆ. ಏನೋ ಗೊತ್ತಿಲ್ಲ, ಸೀತಾಫಲ ಹಣ್ಣು ಬೇರೆ ತಿಂದ್ಬಿಟ್ಟು ಹಂಗಾಗಿರ್ಬೋದು. ಮತ್ತು ನನ್ನ ಮಗನಿಗೂ ನೆಗಡಿ ಆಗಿಬಿಟ್ಟೈತೆ. ಅದು ತಣ್ಣೀರು ಕುಡಿಯುತ್ತೆ, ಬೇಡ ಬೇಡ ಅಂದ್ರೂ ತಣ್ಣೀರು ಕುಡಿಯೋದು. ಹಾಗೆ ಅವನಿಗೂ ನೆಗಡಿ ಇದಾಗ್ಬಿಟ್ಟೈತೆ. ಮತ್ತು ಬೆಳಗ್ಗೆನೇ ಎದ್ದು ಮಾತಾಡೋಕೆ ಹೋದರೆ ಮೂಗಲ್ಲೇ ಮಾತಾಡೋ ಥರ ಆಗ್ತಾಯಿದೆ. ಕಫ ಬಂದ್ಬಿಟ್ಟು ಮೂಗಲ್ಲಿ ಒಳಗಡೆ ಕುತ್ಕೊಬಿಟ್ಟೈತೆ. ಬೆಳಗ್ಗೆ 6:30ಗೆ ಎದ್ದೆ. 6 ಗಂಟೆಗೆ ಎದ್ದಿದ್ರೆ ಎಲ್ಲ ಕೆಲಸ ಆಗ್ತಾಯಿತ್ತು. 6:30ಗೆ ಎದ್ದಿರೋದ್ರಿಂದ ಹೋಗಿ ಮಶ್ರೂಮ್ ಬಿರಿಯಾನಿ ಮಾಡಿ ಅದು ಎಲ್ಲ ಹಚ್ಕೊಂಡು ಖಾರ ರುಬ್ಬಿ ಮಾಡೋ ಹೊತ್ತಿಗೆ ಲೇಟಾಗಿಬಿಡ್ತು. ಸೊ ಹಂಗಾಗಿ ಮಶ್ರೂಮ್ ಬಿರಿಯಾನಿ ಮಾಡಿ ಮೊಸರುದು ರೈತ ಮಾಡಿಬಿಟ್ಟು ಅವನಿಗೆ ಬಾಕ್ಸ್ ಕಟ್ಟಿ ಮತ್ತು ನಾನೇ ಹೋಗ್ಬಿಟ್ಟು ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬಂದೆ. ಬರ್ಬೇಕಾದ್ರೆ ಬರಬೇಕು ಅಂತ ಹೇಳೋನೆ. ನೆನ್ನೆ ಒಂದು ಸ್ವಲ್ಪ ದೂರ ನಡ್ಕೊಂಡ್ಬಿಟ್ಟು ಮಮ್ಮಿ ಅಂತ ಎಳ್ಕೊಂಡು ಬಂದವನೆ. ಅಯ್ಯೋ, ನಂಗೆ ನಗ ನನಗೆ. ಅಲ್ಲ ಕಣ ಪೂರ್ವಿ, ನಾವು ಓದಬೇಕಾದ್ರೆ 5-6 ಕಿಲೋಮೀಟ್ರೆಲ್ಲ ಓಡಾಡ್ಕೊಂಡು ಬಂದು ಓದ್ಕೊಂಡು ಬರ್ತಾಯಿದ್ದೋ ಕಣಪ್ಪ, ನಮ್ಗೆ ಯಾವುದೋ ಗಾಡಿ ಆಗಲಿ ಇದಾಗಲಿ ಏನೂ ಇರ್ತಿರ್ಲಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಕಾಲ ಅದು ಅಂತಾನೆ. ಇವನ ಕಾಲಕ್ಕೆ ನಾವು ಎಲ್ಲ ಅರೇಂಜ್ಮೆಂಟ್ ಮಾಡಬೇಕು, ಏನು ಮಾಡೋದು? ಆ ಸ್ಕೂಲಲ್ಲಿ ವ್ಯಾನ್ ವ್ಯವಸ್ಥೆ ಒಂದೇ ಇರೋದು, ಅದೆಲ್ಲ ಕಡೆ ಓಡಾಡೋಕ್ಕಾಗದೇ ಇರೋದಕ್ಕೆ ನಾನೇ ಕರ್ಕೊಂಡೋಗಿ ಕರ್ಕೊಂಡು ಬಂದು ಬಿಡಬೇಕು. ಬಟ್ ನಾನು ಇಲ್ಲದೇ ಇರೋ ಟೈಮಲ್ಲಿ ಏನೋ ಒಂದು ಮ್ಯಾನೇಜ್ ಮಾಡ್ತೀನಿ ಕಣಪ್ಪ ಅಂತ ಹೇಳಿದ್ದೀನಿ. ಎಲ್ಲ ಮ್ಯಾನೇಜ್ ಮಾಡಬೇಕು, ಹೆಂಗೆ ಮಾಡೋದಂತ ಗೊತ್ತಾಗ್ತಿಲ್ಲ. ಬಟ್ ಬೆಳಗ್ಗೆನೇ ಎದ್ದು ಎಲ್ಲ ಮಾಡ್ತಿದ್ದೀನಿ. ಬಟ್ ಮನೆಯಿಂದ ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ. ಮನೇಲಿ ಏನಾದ್ರು ಕೆಲಸ ಆದರೆ ಓಕೆ, ಮನೇಲಿ ಏನೋ ಕೆಲಸ ನಡೆದಿಲ್ಲ ಅಂದರೆ ಮನೆಯಿಂದ ಹೊರಗಡೆ ಹೋಗೋಕ್ಕಾಗಲ್ಲ. ಈ ವಸ್ತುಗಳೆಲ್ಲ ಹಿಂಗೆ ಬಿದ್ಕೊಂಡಿದ್ದಾವೆ. ಆ ಬಿದ್ಕೊಂಡಿರೋದು ನೋಡಿದ್ರೆ ಯಾವ ಕೆಲಸ ಹತ್ತಲ್ಲ ಅರಿಯಲ್ಲ ಅಂತ ನಂಗೆ ಗೊತ್ತು. ಹಾಗಾಗಿ ನಾನು ಹೊರಗಡೆನೇ ಹೋಗ್ತಾಯಿಲ್ಲ. ಇದಕ್ಕೊಂದು ಸೆಟಪ್ ಮಾಡೋವರೆಗೂ ನೆಮ್ಮದಿನೂ ಇಲ್ಲ, ಹಾಗಾಗಿದೆ ಈಗ ಕತೆ. ಸದ್ಯ ಮೇಲ್ಗಡೆ ಮನೆ ಆಂಟಿ ಮತ್ತು ಅಂಕಲ್ ಒಬ್ಬರು ನಿನ್ನೆ ನಮ್ಮ ಮನೆಗೆ ಬಂದಿದ್ದರು. ಇಲ್ಲೆಲ್ಲ ಬಿದ್ದಿರೋ ವಸ್ತು ನೋಡಿಬಿಟ್ಟು ಯಾರು ಜೋಡಿಸ್ಕೊಟ್ಟಿಲ್ವಲ್ಲ ಅಂತ ನೋಡ್ತಾ ಇದ್ದಾರೆ. ಅಯ್ಯೋ, ನಂಗೆ ಯಾರಿದ್ದಾರೆ, ಯಾರೂ ಇಲ್ಲ ಸದ್ಯಕ್ಕೆ ಅಂತ ಹೇಳಿದೆ. ಆಮೇಲೆ ಈ ಕಬ್ಬಿಣದ ರಾಕೆಲ್ಲ ತರಿಸ್ತೀನಿ ಅಂದರು. ಆಮೇಲೆ ಭಾನುವಾರ ನಾವು ಫ್ರೀಯಾಗಿರ್ತೀವಿ ಬರ್ತೀವಿ ಅಂತ ಹೇಳಿದ್ದಾರೆ. ಸದ್ಯ ಅಂಕಲ್ ನಿಜವಾಗ್ಲೂ ಒಳ್ಳೆ ಮನಸ್ಥಿತಿ ಇದೆ, ಬಂದು ಮಾತಾಡ್ಸಿದ್ರಲ್ಲ ಖುಷಿ ಆಯಿತು. ಇಷ್ಟು ದಿನದಲ್ಲಿ ಬಾಗಿಲೇ ತೆಗಿತಾ ಇರಲಿಲ್ಲ ನಾನು. ನಿನ್ನೆ ಡೋರ್ ಓಪನ್ ಮಾಡಿ ಇಟ್ಟಿದ್ದೆ, ಹಾಗಾಗಿ ಅವ್ರ ಮನೆಗೆ ಬಂದು ಎಲ್ಲ ನೋಡಿದರು.
ಯಾವ್ದಾವ್ದು ಬೇಡ ಅದನ್ನೆಲ್ಲ ಮೇಲೆ ಹಾಕ್ಬಿಡೋಣ ಅಂತಂದರು. ಅಯ್ಯೋ, ಎಲ್ಲ ಬೇಕಾಗಿರೋದು, ಯಾಕಂದರೆ ನನ್ನ ಕೈಗೆ ಎಟಕಬೇಕು, ಅದಕ್ಕೆ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ ಅಂದೆ. ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಹೋಗಿದ್ದಾರೆ. ಇವಾಗ ಸ್ವಲ್ಪ ಕಬ್ಬಿಣದ ರ್ಯಾಕ್ ನೋಡೋಕ್ಕೆ ಒಬ್ರಿಗೆ ಹೇಳಿದ್ದೀನಿ. ಅಲ್ಲೆಲ್ಲ ಹೋಲ್ಸೇಲಲ್ಲಿ ಏನೋ ಹಾಕೋ ಬರ್ತಾರಂತೆ, ಅದಕ್ಕೆಲ್ಲ ಚಾರ್ಜಸ್ ಆಗುತ್ತೆ. ಓಕೆ, ಏನೋ ಒಂದು ಮಾಡಿಬಿಟ್ಟು ಈ ರೂಮಲ್ಲಿ ಒಂದು ಕಬ್ಬಿಣದ ರ್ಯಾಕ್ ಇಟ್ಕೊಂಡು, ಆದರೆ ಇನ್ನೊಂದು ಇದ್ರಲ್ಲಿ ಇಟ್ಕೋಬೇಕು ಅಂದ್ಕೊಂಡಿದ್ದೀನಿ. ಆಗಿಲ್ಲ ಅಂದರೆ ಇಲ್ಲೇ ಇಟ್ಕೊಂಡ್ರಾಯಿತು. ಇಟ್ಕೊಂಡು ಮೊದಲು ಸಾಮಾನುಗಳು ಜೋಡಿಸ್ಕೋಬೇಕು. ಅದರಲ್ಲೂ ಟೆರಾಕೋಟ ಐಟಮ್ಸು ಒಂದು ಎರಡಿಲ್ಲ, ಮೋಲ್ಡ್ಸ್ಗಳಾಗಿರ್ಬೋದು, ಮಣ್ಣಾಗಿರ್ಬೋದು, ಟೂಲ್ಸ್ ಆಗಿರ್ಬೋದು, ಮತ್ತು ಅದಕ್ಕೆ ಬೇಕಾಗಿರೋ ಚಿಕ್ಕ ಚಿಕ್ಕ ಜ್ಯುವೆಲರಿ ಐಟಮ್ಸು, ಇದು ನಿಕ್ರೋಮ್ ವಯರಂತೆ, ಬೀಡ್ಸ್ಗಳಂತೆ, ಏನೇನೋ ಎಲ್ಲೆಲ್ಲೋ ಇದ್ದಾವೆ. ಪೇಂಟ್ಗಳು ಡಬ್ಬಗಳಂತೆ ಎಲ್ಲೆಲ್ಲೋ ಬಿದ್ದಿದ್ದಾವೆ. ಎಲ್ಲಿ ನೀಟಾಗಿ ಜೋಡಿಸೋಣ ಅಂದ್ರೂ ಕೆಳಗಡೆ ಬಗ್ಗಕ್ಕಾಗಲ್ಲ, ಮೇಲೆ ಕೆದೊಳಕ್ಕಾಗಲ್ಲ ನನ್ನ ಕೈಯಲ್ಲಿ. ನಾನು ಗಾಡಿ ಓಡಾಡಿಸೋ ಅಷ್ಟು ಜಾಗ ಇಟ್ಕೊಂಡಿದ್ದೀನಿ. ನಾನು ವೀಲ್ ಚೇರ್ನ ನಾನೇ ತಳ್ಕೊಂಡು ಹೋಗೋ ಥರ ಅಷ್ಟು ಸ್ಪೇಸ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೇಲಿ ಸಾಂಬಾರು ಪುಡಿ ಇದು ಡಬ್ಬಗಳೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಇವಾಗ ಇನ್ನು ಕೆಳಗಡೆ ವೀಲ್ ಚೇರು ಇನ್ನೊಂದು ಎಕ್ಸ್ಟ್ರಾ ಇದೆಯಲ್ಲ, ಆ ವೀಲ್ ಚೇರ್ನ ಇಟ್ಕೊಬಿಟ್ಟಿದ್ದೀನಿ. ಅದು ಬೇರಿಂಗ್ ಹೋಗಿದೆ. ಈ ವೀಲ್ ಚೇರ್ ಅಷ್ಟು ಕ್ವಾಲಿಟಿ ಇಲ್ಲ ಈ ಸರಿ ಬಂದಿರೋದು. ಬಟ್ 3 ವರ್ಷದ ಹಿಂದೆ ತೊಗೊಂಡಿದ್ನಲ್ಲ, ಆ ವೀಲ್ ಚೇರ್ ತುಂಬ ಗಟ್ಟಿ ಇದೆ. ಅದು ಯಾಕೆ ಬೇರಿಂಗ್ ಹೋಗಿತ್ತು ಅಂತ ಹೇಳಿದ್ರೆ, ಮುಂದೆಗಡೆ ವೀಲು ಯಾವಾಗಲೂ ನಾನು ರೈಟ್ ಸೈಡಲ್ಲಿ ಬಟ್ಟೆ ಒಗಿತೀನಲ್ವಾ ಚೇರ್ ಮೇಲೆ, ಆ ಸೋಪಿನ ನೀರೆಲ್ಲ ಬಿದ್ದು ಬಿದ್ದು ಏನಾಗಿದೆ, ಟೈಯರ್ ಅಂದರೆ ಮುಂದೆ ಚಿಕ್ಕ ಟೈಯರ್ ಇದೆ, ಆ ಟೈಯರ್ ಮೇಲ್ಗಡೆ ಒಂದು ಬೇರಿಂಗ್ ಇದೆ, ಇಷ್ಟುದ್ದ ಒಂದು ಇದು ಬೇರಿಂಗ್ ಇದೆ. ಆ ಬೇರಿಂಗ್ ಏನಾಗಿದೆ, ಸೋಪ್ ನೀರು ಬಿದ್ದು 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 ಕಿಲ್ ಬಿಟ್ಬಿಟ್ಟು ಹೋಗ್ಬಿಡ್ತದು, ವೀಲೇ ಟರ್ನ್ ಆಗದಿದ್ದಂಗೆ ಆಗ್ಬಿಡ್ತು. ಹಂಗಾಗಿ ಈ ಹೊಸ ವೀಲ್ ಚೇರ್ ಯೂಸ್ ಮಾಡೋಂಥ ಪರಿಸ್ಥಿತಿ ಬಂತು. ನೋಡಿದರೆ ಈ ಹೊಸ ವೀಲ್ ಚೇರ್ ಅಷ್ಟು ಗಟ್ಟಿನೇ ಇಲ್ಲ, ಎಲ್ಲದರಲ್ಲೇ ಪಾರ್ಟ್ ಕಿತ್ತೋಗ್ತವೆ. ಈಗ ಹೊಸ ಗಾಡೀಲಿ ಸಣ್ಣ ವೀಲು ಒಂದಿದೆ, ಆ ಗಾಡಿ ಸಮೇತ ವೀಲೇ ಕಿತ್ಕೊಂಡು ಬತ್ತೈತೆ, ಹಂಗಾಗ್ಬಿಟ್ಟೈತೆ. ಎಷ್ಟು ಪಾರ್ಟ್ಸ್ ಹೋಗಿದೆ ಗೊತ್ತಾ?